ನಾವು ಹೋಗ್ತಾಯಿದ್ವಿ ಮನೆಗೆ.
Who stopped you?
Lorry.
Hi friends, welcome back to my another vlog. ನನ್ನ ಮತ್ತೊಂದು ಹೊಸ ವ್ಲಾಗ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಫ್ರೆಂಡ್ಸ್, ನಾನು ಹಿಂದೊಂದು ವೀಡಿಯೋ ಮಾಡಿದ್ದೆ, ವೀಡಿಯೋ ಮೇಕಿಂಗ್ ಕಿಟ್ ಅಂತ ಪಾರ್ಟ್ 1ನಲ್ಲಿ ಮಾಡಿದ್ದೆ. ಯಾಕಂದರೆ ಆ ವೀಡಿಯೋ ಸ್ವಲ್ಪ ಲಾಂಗ್ ಆಗಿತ್ತು, ಅದಕ್ಕೋಸ್ಕರ ಪಾರ್ಟ್ 1 ಅಂತ ಮಾಡಿದ್ದೆ. ಇದು ಮತ್ತೊಂದು ವೀಡಿಯೋ, ಇದು ಪಾರ್ಟ್ 2 ವೀಡಿಯೋ. ಈ ವಿಡಿಯೋ ಹಾಗೆ ಕಂಟಿನ್ಯೂ ಆಗುತ್ತೆ. ಹಾಗಾದರೆ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಹೊಸ ಸಿನಿಮೆಟಿಕ್ ವಿಡಿಯೋ ಮಾಡುವ ಅಂತ ಇಬ್ರು ಬಂದಿದ್ವಿ.
ಹಾಂ ಹೌದು, ಹಾಂ ಮಾಡು.
ಮಾಡುವಲ್ಲ?
ಈಗ ಒಂದು ಶೂಟ್ ತಗೊಂಡು ಬಂದಿದ್ದೀವಿ ಅಲ್ಲಿ. ಈಗ ನೆಕ್ಸ್ಟ್ ಬೇರೆ ಪ್ಲೇಸ್ಗೆ ಹೋಗ್ತಿದ್ದೀವಿ. ಬಿಸಿಲಲ್ಲಂತೂ ಇಲ್ಲಿ ನೋಡಿ, ಬಿಸಿಲಲ್ಲಿ ತಲೆ ಫುಲ್ಲು ಸುತ್ತಾ ಇದೆ. ನೋಡಿ, ನಮ್ಮ ಸವಾರಿ ಇಲ್ಲೇ ಇದೆ. ನೀವು ಪ್ಲೇಸ್ ತಗೊಂತಿದ್ದೆ ನೀನು.
ಡೌನಿಂದ ನೇಚರ್ ತಗೋ, ಡೌನಿಂದ ನೇಚರ್ ತಗೋ.
ಹಾಂ, ಬಿಸಿಲಲ್ಲಂತೂ vlog ಮಾಡಿ ಮಾಡಿ ತಲೆ ಸುತ್ತು ಬಂದುಬಿಡ್ತು. ಈಗ ನೆಕ್ಸ್ಟ್ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ vlog ಮಾಡೋಕ್ಕೋಸ್ಕರ. ಬನ್ನಿ. ರೈಟಾ. ಇವಾಗ ಬಂದು ಮುಟ್ಟಿದ್ವಿ. ನಮ್ಮ ಬಸ್ ಸ್ಟ್ಯಾಂಡ್ ಹತ್ರ ಬಂದ್ಕೊಂಡು ನಾವು ವೀಡಿಯೋ ಮಾಡ್ತಿದ್ವಿ. ಅಲ್ಲಡಿ ಮತ್ತೊಂದು ದೋಸ್ತ ಮುಕ್ಲೇಶ. ಇವಾಗ ಸ್ವಲ್ಪ ಶೂಟ್ ಮುಗ್ದಿದೆ. ಇದು ನನ್ನ ಅಂಗಿ ಬಟ್ಟೆ. ಇವಾಗ ನಾವು ಹೋಗ್ತಾ ಇದ್ದೀವಿ ಮತ್ತೊಂದು ಪ್ಲೇಸ್ಗೆ, ಮತ್ತೊಂದು ಸಲ ವೀಡಿಯೋ ಮಾಡೋಕ್ಕೆ. ಬನ್ನಿ ಹೋಗೋಣ. ಹೋಗೋಣ ಬಾಪ. ಇವಾಗ ಹತ್ತಿದ್ದೀವಿ ಗಾಡಿನ, ಹೋಗ್ತಿದ್ದೀವಿ ಬೇರೆ ಪ್ಲೇಸ್ಗೆ. ಬೇಡ, ಡೈಲಾಗಲ್ಲಿ ಸರಿ ಇಲ್ಲ, ಸ್ವಲ್ಪ ಹಾಗೆ ಉಲ್ಟಾ ಪಲ್ಟಾ ಆಗ್ತಿರುತ್ತೆ. ನಾವಿರೋದೇ ಹಾಗೆ ಅಲ್ಲೇನು ಮಚ್ಚ?
ಎಸ್.
ಓಕೆ, ಇವಾಗ ವ್ಲಾಗೆಲ್ಲ ಮುಗೀತು, ಸಾರಿ videoshooting ಎಲ್ಲ ಮುಗೀತು. ನಾವು ಹೋಗ್ತಾಯಿದ್ವಿ ಮನೆಗೆ.
Who stopped you?
ಬನ್ನಿ ಹೋಗೋಣ. ಒಂದು ನಿಮಿಷ, ಫ್ರೆಂಡನ್ನು ತೋರಿಸ್ತೇನೆ. ಅಪ್ಪ ಮಗ, ರೈಟ್.
अबे साले।
ಓಕೆ, ಡೈರೆಕ್ಟಿಗೆ ಮನೆಗೆ ಹೊರಡ್ತಾ ಇದ್ದೀವಿ. ಎಲ್ಲ ಎಲ್ಲ ಹಿಡ್ಕೊಂಡಿದ್ದಲ್ಲ ಬಟ್ಟೆ ಬಟ್ಟೆ ಎಲ್ಲ ಉಂಟು. Okay, go to house. Ayyamma lorry.
Okay friends, ಇವತ್ತಿನ ವ್ಲಾಗಲ್ಲಿ ಇಷ್ಟೇ. ಮತ್ತೊಂದು ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಬಾಯ್ ಬಾಯ್.